ಏನು ಅಂತ ಹೇಳ್ಬೇಕು, ಖುಷಿ ಆಗ್ತದೆ. Athletics.
ಈ ಕಡೆ ತಿರ್ಗ.
ಬನ್ನಿ, ನೀವು ಎಲ್ಲ
ಹೇಳ್ಬಿಡಿ, ಅದ್ರ ಬಗ್ಗೆ ಚೂರು ಹೇಳ್ಬಿಡಿ.
ಒಂದು ನಮ್ಮ ಹೆಮ್ಮೆಯ ಮಗ ಅಂತ ಹೇಳ್ಬೋದು, ನಮ್ಮೂರಿನ ಹುಡುಗ ಅಂತ ಹೇಳ್ಬೋದು. ಫೋನ್ ಮುಖಾಂತರವಾಗಿ ಸಾಕಷ್ಟು ಫೋನ್ಸ್ ಮಾಡ್ತಾ ಇರ್ತಾರೆ. ಎಲ್ಲ ಫೋನ್ಸು ರಿಸೀವ್ ಮಾಡಿದಾಗ, ಅಣ್ಣ, ನಾನು ಕನ್ಸಂದ್ರದಲ್ಲಿ ಈ ಥರ ಬ್ಯಾಡ್ಮಿಂಟನ್ ಆಡಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಸ್ವಲ್ಪ ಆರ್ಥಿಕ ಸಹಾಯ ಬೇಕು ಅಂತ ಕೇಳ್ದ. ಬಹುಶಃ ಒಂದ್ಸರಿ ಬಂದು ನಾನು ಮೀಟ್ ಮಾಡು ಅಂತ ಕೇಳಿದೆ. ನಾನು ಮೀಟ್ ಮಾಡಿದಾಗ ಒಂದೊಂದು ಮಾತು ಕೊಟ್ಟ ನನಗೆ, ನನ್ನ ನಮ್ಮೂರು ಗೆದ್ದೇ ಗೆದ್ತೀನಿ ಗೋಲ್ಡ್ ಮೆಡಲಣ್ಣ, ನಾನು ಕಳಿಸ್ಕೊಡಿ ಅಂತ ಕೇಳ್ದ. ಸೊ ಆಗ ನಾನು ತಕ್ಷಣವೇ ಒಂದು ಬ್ಯಾಟ್ನ ಗಿಫ್ಟ್ ಮಾಡಿ, ಒಂದು ಫ್ಲೈಟ್ ಟಿಕೆಟ್ ಬುಕ್ ಮಾಡಿ, ಹೋಗ್ಬಾ ಅಂತ ಕಳಿಸ್ಕೊಟ್ಟೆ ಅವನಿಗೆ. ಇವತ್ತೊಂದು ಖುಷಿ ಆಗ್ತಿದೆ, ನಮ್ಮೂರು, ನಮ್ಮ ತಾಲೂಕಿನ ಮಗು ಇವತ್ತು ಫಸ್ಟ್ ಪ್ಲೇಸಲ್ಲಿ ಬ್ಯಾಡ್ಮಿಂಟನ್ ಗೋಲ್ಡ್ ಮೆಡಲ್ ಗೆದ್ದಿದ್ದಾನೆ. ಸೊ ಅದಕ್ಕೆ ನಮ್ಮ ತಾಲೂಕು ಆಡಳಿತ ವತಿಯಿಂದ ಇವತ್ತೊಂದು ಸನ್ಮಾನ ಇಟ್ಕೊಂಡಿದ್ವಿ. ಬಹುಶಃ ಅವನು ಮಾತಾಡಿದ ವೈಬ್ರೇಷನ್ ನಂಗೆ ಗೊತ್ತಾಯಿತು. ಭಯ ಬೀಳ್ಬೇಡ ಕಣ, ಜೋರಾಗಿ ಮಾತಾಡು ಅಂತಂದ. ಇಲ್ಲ ಅಣ್ಣ, ನಾನು ಗೆದ್ಕೊಂಬತ್ತೀನಿ, ನಂಗೆ ಕಳಿಸು ಅಂತಂದ. ಸೊ ಖಂಡಿತವಾಗ್ಲೂ ಫ್ಲೈಟ್ ಟಿಕೆಟ್ ಬುಕ್ ಮಾಡಿ, ಒಂದು ಬ್ಯಾಟ್ನ ಒಂದು ಇದು ಮಾಡಿ ಕಳಿಸ್ಕೊಟ್ಟೆ. ಇವತ್ತು ಖುಷಿ ಆಗ್ತಿದೆ. ಇಂಥ ಪ್ರತಿಭೆಗಳು ಮುಂದೆ ಬರಬೇಕು. ಇದೇ ಥರ ಒಬ್ಬ ಅವನಿಲಿ ಒಬ್ಬ ಹುಡುಗ ನನಗೆ ಫೋನ್ ಮಾಡಿ, ನೈಟ್ ಹತ್ಕೊಂಡು ಫೋನ್ ಮಾಡ್ದ. ಅಣ್ಣ, ನಾನು ಕ್ರಿಕೆಟ್ ಆಡ್ತೀನಿ ಅಣ್ಣ, ಸ್ಟೇಟ್ ಲೆವೆಲ್ಲು ಕಳಿಸ್ಕೊಡಿ ಅಂದೆ. ಅವ್ನು ಅಂಡರ್ 19 ಕಳಿಸ್ಕೊಟ್ಟೆ. ಜಸ್ಟ್ ಮಿಸ್ ಆದ ಅವನು. ಅವ್ನಿಗೆ ಹೇಳಿದ್ದೀನಿ, ಬಿಡಬೇಡ ಅಂತ ಹೇಳಿದ್ದೀನಿ. ನಾನೇ ಕ್ಲಬ್ ಹುಡ್ಕೊಟ್ಟಿದ್ದೆ ಅವನಿಗೆ, ಬಿಡಬೇಡ ಅಂತ ಹೇಳಿದ್ದೀನಿ. ಇಂಥ ಪ್ರತಿಭೆಗಳು ನಮ್ಮ ತಾಲೂಕಲ್ಲಿ ಈ ಥರ ಬಂದಾಗ ಎಲ್ಲೋ ಒಂದು ಕಡೆ ಗೊತ್ತಿಲ್ಲದೆ ಪಾಪ ಮಡ್ಕಲ್ಲಿದ್ದಾವೆ. ಇವನ್ನ ಆಚೆಗೆ ತಂದು ಈ ಪ್ರತಿಭೆಗಳನ್ನ ನಾವು ಯಾವ ಜಾತಿ ಅಂತ ನೋಡಬಾರ್ದು, ಯಾವ ಪಕ್ಷ ಅಂತ ನೋಡಬಾರ್ದು. ಇಂಥ ಪ್ರತಿಭೆಗಳ ಭವಿಷ್ಯ ಎಲ್ಲೋ ಒಂದು ಕಡೆ ಮುಳಬಾಗ್ಲಲ್ಲಿ ಒಬ್ಬರು ನಮ್ಗೆ ಸಿಕ್ಕಾಗ ಎಲ್ಲೋ ಒಂದು ಕಡೆ ನಮಗೆ ಖುಷಿ ಅನಿಸ್ತದೆ. ಸಾಕಷ್ಟು ಏನು ವಿದ್ಯಾರ್ಥಿಗಳು next month, next year March ಆದಮೇಲೆ IAS, KAS coaching ಮಾಡ್ಬೇಕಂತ ಸಾಕಷ್ಟು ಫೇಸ್ಬುಕ್ಕಲ್ಲಿ ಹೆಣ್ಮಕ್ಳು ನನಗೆ ಹಾಕ್ತಿದ್ದಾರೆ. ಅವ್ರಿಗೆಲ್ಲ ಒಂದು ದಾರಿ ಮಾಡಿಕೊಟ್ಟು ಪ್ರತಿ ವರ್ಷ ಕೂಡ 3 ತಿಂಗಳು, 4 ತಿಂಗಳು ಒಂದು ಕೋಚ್ ಮಾಡೋ ಥರ, ಕೋಚಿಂಗ್ ಮಾಡೋ ಥರ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ. ಇಂಥ ಪ್ರತಿಭೆಗಳು ಮುಂದೆ ಬರೋ ಮುಖಾಂತರವಾಗಿ ನಮ್ಮ ತಾಲೂಕಿಗೆ ಹೆಮ್ಮೆಯನ್ನು ಆಗ್ತದೆ. ಬಹುಶಃ ಇನ್ನೂ ಏನಾದರೂ ದೊಡ್ಡ ಮಟ್ಟಕ್ಕೆ ಹೋಗಂಗಿದ್ರೆ ಖಂಡಿತವಾಗಿ ನಾನು ಕಳಿಸ್ಕೊಡೋಕೆ ಸಿದ್ಧವಾಗಿದ್ದೆ ಅವನ್ನ. ಅದ್ರ ಮೇಲೆ ಇವರಿಗೆ ಮತ್ತು ಇವನ ಕುಟುಂಬಕ್ಕೆ ಸೀಮಿತವಾಗ್ತದೆ. ಇನ್ನು ಇಂಟರ್ನ್ಯಾಷನಲ್ ಹೋಗಿದ್ರೆ ಕೂಡ ನಾನು ಕಳಿಸ್ಕೊಡೋಕ್ಕೆ ನಾನು ರೆಡಿ ಇದ್ದೀನಿ. Thank you.